ಒಳಗೆ ನಮ್ಮೆಲ್ಲಾ ಸ್ಟಾಫ್ ಕಾನ್ಫರೆನ್ಸ್ ರೂಮ್ ನೊಳಗೆ ಬರೋದಕ್ಕೆ ಹೇಳಿ ಓಕೆ ಮೇಡಂ ಎನಿ ಅದರ್ ಡೌಟ್ಸ್ ನೋ ಮೇಡಮ್ ಯು ಕ್ಯಾನ್ ಲೀವ್ ನೌ ಥ್ಯಾಂಕ್ ಯು ಮೇಡಮ್ ನಮಸ್ತೆ ಮೇಡಂ ನಮಸ್ತೆ ಹೌ ಆರ್ ಯು ಮೇಡಮ್ ಐ ಆಮ್ ಫೈನ್ ಟೇಕ್ ಯುವರ್ ಸೀಟ್ ಹೇಳಿ ಏನಾಗಬೇಕಾಗಿತ್ತು 10th ಕ್ಲಾಸ್ ಬಿ ಸೆಕ್ಷನ್ ದೀಪಕ್ ಕುಮಾರ್ ಇದಾನಲ್ಲ ಅವ್ನ ಗ್ರ್ಯಾಂಡ್ ಫಾದರ್ ಮೇಡಮ್ ನಾನು ಓಕೆ ಅದೇ ಮೇಡಮ್ ನನ್ನ ಮೊಮ್ಮಗನೂ ಫೀಸ್ ಕಟ್ಟಿಲ್ಲ ಅಂತ ಹೇಳಿ ಅವನನ್ನ ಕ್ಲಾಸ್ ಅಲ್ಲಿ ಸೇರಿಸಿಲ್ವಂತೆ ಅದಕ್ಕೆ ನಾನು ನಿಮ್ಮನ್ನ ಭೇಟಿಯಾಗಿ ಮಾತಾಡಿಸೋಣ ಅಂತ ಬಂದೆ ವೆಯ್ಟ್ ಲೆಟ್ ಮೀ ಚೆಕ್ ದೀಪಕ್ ಕುಮಾರ್ ಎಸ್ ಎಸ್ ಮೇಡಮ್ ಎಸ್ ಹೌದು ಹೌದು ದೀಪಕ್ ಕುಮಾರ್ ಫೋನ್ ಮಂತ್ಸ್ನಿಂದ ಅವ್ನ ಫೀಸ್ ಡ್ಯೂ ಇದೆ ಹೌದು ಮೇಡಂ ಸಾರಿ ಸರ್ ಫೀಸ್ ಕಟ್ ಓವರ್ಗೂ ಅವನ್ನ ಕ್ಲಾಸ್ ನಲ್ಲಿ ಸೇರಿಸಿಕೊಳ್ಳಕ್ಕೆ ಆಗೋದಿಲ್ಲ please ಆತರ ಹೇಳಬೇಡಿ ಮೇಡಂ please no please no excuses ಮೂರು ನಾಲ್ಕು ತಿಂಗಳಿಂದ ನಮ್ಮ ಮಗನಿಗೆ ತುಂಬಾ ಹುಷಾರಿಲ್ಲ ನಮ್ ಬರೋ ಪೇಮೆಂಟ್ ಎಲ್ಲಾ ಆಸ್ಪತ್ರೆಯ ಖರ್ಚು ಆಗತೈ ಮೇಡಂ is that my problem ಫೀಸ್ ಸರಿಯಾಗಿ ಕಟ್ಟೋಕಾಗ್ಲಿಲ್ಲ ಅಂದ್ರೆ ಯಾಕೆ ಸರ್ ಪ್ರೈವೇಟ್ ಸ್ಕೂಲ್ಗೆ ಹಾಕ್ತೀರಾ ನಿಮ್ ಯೋಗ್ಯತೆ ತಕ್ಕೋ ಹಾಗೆ ಯಾವ್ದಾದ್ರೂ ಗವರ್ಮೆಂಟ್ ಸ್ಕೂಲ್ಗೆ ಹಾಕ್ಬೇಕು ನಾವಿಲ್ಲಿ ಸಮಾಜ ಸೇವೆ ಮಾಡೋದಕ್ಕೆ ಸ್ಕೂಲ್ ಕಟ್ಟಿಲ್ಲ ಅಲ್ವಾ ಪೆಂಡಿಂಗ್ ಫೀಸ್ ಕಟ್ಟಲಿಲ್ಲ ಅಂತಂದ್ರೆ ಅವನನ್ನ ಇನ್ನ ಸ್ಕೂಲ್ ನಿಂದ ತೆಗೆದ್ ಹಾಕ್ತಿವಿ ನೋ ಎಮೋಷನಲ್ ಬ್ಲಾಕ್ ಮೇಲ್ ಪ್ಲೀಸ್ ನೀವಿನ್ನು ಹೋಗ್ಬೌದು ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಪೆಂಡಿಂಗ್ ಫೀಸ್ ತಗೊಂಡೇ ಬನ್ನಿ ಇನ್ನೊಂದೆರಡು ತಿಂಗಳು ಅವಕಾಶ ಕೊಡಿ ಮೇಡಮ್ ಪ್ಲೀಸ್ ಮೇಡಮ್ ಪ್ಲೀಸ್ ಅನೋನೋ ಪ್ಲೀಸ್ ಗೊನೋ ಅರೆ ಇವತ್ತು ಟಿ ಸಿ ಅವ್ರ ವಿಸಿಟ್ ಇದೆ ನಮ್ಮ ಸ್ಕೂಲಿಗೆ ಸುಮ್ ಸುಮ್ನೆ ಡ್ರಾಮಾ ಕ್ರಿಯೇಟ್ ಮಾಡಬೇಡಿ ಹೋಗಿ ಹೋಗಿ ನೀವು ನಮ್ಮ ಕಷ್ಟ ಅರ್ಥ ಮಾಡ್ಕೊಳ್ಳಿ ಒಂದು ಸಲ ಹೇಳಿದರೆ ಅರ್ಥ ಆಗಲ್ವಾ ಹಾಂ ಮೇಡಮ್ ಹೊರಗೆ ಕರ್ಕೊಂಡು ಹೋಗಿ Hey, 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 बड़ा बिड़प्पा Excuse me. Huh. Namaskara, sir. ಈ ಡಿ ಸಿ ಅವ್ರು ಯಾಕೆ ಆ ಮುದುಕನ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ ಸರ್ ಗುರುತ್ ಸಿಕ್ತಾ ನಾನು ಯಾರಿದ್ದೀನಿ ಅಂತ ನಾನು ನಿಮ್ಮ ಸ್ಟೂಡೆಂಟ್ ಸರ್ ಕೆಲವು ವರ್ಷಗಳ ಹಿಂದೆ ತಾವು ಕಲಬುರ್ಗಿ ಶಾಲೆಯಲ್ಲಿ ಪ್ರಿನ್ಸಿಪಲ್ ಆಗಿದ್ರಿ ಅಲ್ವಾ ನಿಮ್ಮ ಕ್ಲಾಸಲ್ಲಿ ಒಂದಿನ ಅನ್ನೋ ಹುಡುಗ ಒಂದು ಕಾಸ್ಟ್ಲಿ ವಾಚ್ ಕಳ್ಕೊಂಡಿದ್ದ ಅದು ನಿಮ್ಗೆ ನೆನಪಿದೆಯಾ ಸರ್ ನನ್ನ ವಾಚ್ ಕಳೆದೋಗಿದೆ ಸರ್ ಆ ವಾಚು ಆ ದಿವಸ ಕದ್ದಿದ್ದು ನಾನೇ ಸರ್ ನಮ್ಮ ದ್ಯಾಂಡಿ ಹೊಸ ವಾಚ್ ತಂದಿದ್ದಾರೆ ಎಷ್ಟು ಚೆನ್ನಾಗಿದೆ ಗೊತ್ತಾ ಮತ್ತೆ ತೋರಿಸ್ತಲ್ವ ಬಾಬಾ ಬಾ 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 ಅಯ್ಯೋ ನನ್ನ ಕಾಣ್ತಿಲ್ಲ ಯಾರ ತಗೊಂಡಿದ್ದಾರ ವಾಚು ಯಾರಾದ್ರೂ ವಾಚ್ ತಗೊಂಡಿದ್ದೀರಾ ವಾಚ್ ಸರ್ ಎಲ್ಲಿ ಇಂಟರ್ವಲ್ಗೆ ಬ್ಯಾಗ್ನಲ್ಲಿ ಇಟ್ಟಿದ್ದೆ ಸರ್ ಆದರೆ ವಾಪಸ್ ಬಂದು ನೋಡುವಷ್ಟರಲ್ಲಿ ಬ್ಯಾಗ್ನಲ್ಲಿ ಇಲ್ಲ ಸರ್ ಯಾರ ಅನುಮಾನ ಇಲ್ಲ ಸರ್ ಕಳ್ದಿದ್ದು ಗೊತ್ತಾದ್ರೆ ಮನೇಲಿ ತುಂಬಾ ಬೈತಾರೆ ಸರ್ ನಮ್ಮ ತಂದೆ ವಾಚ್ ದುಬೈನಿಂದ ತಂದಿದ್ದು ಸರ್ ಪ್ಲೀಸ್ ಹೆಲ್ಪ್ ಮೀ ಸರ್ ಪ್ಲೀಸ್ ಹೆಲ್ಪ್ ಮೀ ಸರಿ ನಡಿ ನಾನು ಬರ್ತೀನಿ ಪಟ್ಟಿನ ಎಲ್ಲರಿಗೊಂದೊಂದು ಕೊಡು ನೀನ್ ಹೋಗಿ ಆಫೀಸ್ನಲ್ಲಿ ಕೂತ್ಕೋ ಓಕೆ ಕೂತ್ಕೋ ನೀವೆಲ್ಲರೂ ಬಂದು ಲೈನಲ್ಲಿ ನಿಂತ್ಕೊಳ್ಳಿ ಒಂದ್ ಸಾಲಲ್ಲಿ ನಿಂತ್ಕೊಳ್ಳಿ ಎಲ್ರು ನಿಮ್ ನಿಮ್ ಕಣ್ಣಿಗೆ ಬಟ್ಟೆ ಕಟ್ಕೊಳ್ಳಿ तो निन्न वाच। थैंक यू सर, थैंक यू वेरी मच। यार सर कदी दो। वाच मुख्य ना, यार कदी दो ना मुख्य ना। वाच सर। सरी नहीं होगी का। ये वाच यार वो कदी दो। गतिला करो रेडी ला। ಎಷ್ಟು ಒಳ್ಳೆಯವರು ನಮ್ಮ ಗುರುಗಳು ತಮ್ಮ ಸ್ಟೂಡೆಂಟ್ ಮರ್ಯಾದೆ ಹಾಳು ಮಾಡಬಾರ್ದು ಅಂತ ವಾಚ್ ಕತ್ತಿದ್ದು ನಾನೇ ಅಂತ ಯಾರಿಗೂ ಹೇಳಿಲ್ಲ ಅವತ್ತೇ ನಾನು ಡಿಸೈಡ್ ಮಾಡಿದೆ ಸರ್ ನಾನು ಮಾಡಿದ ತಪ್ಪಂತಿದ್ಕೊಂಡು ಇನ್ನು ಮುಂದೆ ಚೆನ್ನಾಗಿ ಓದ್ತೀನಿ ಒಳ್ಳೆ ವ್ಯಕ್ತಿಯಾಗಿ ಬೆಳಿತೀನಿ ನನ್ನ ಗುರುಗಳು ಮೆಚ್ಚುವ ಒಳ್ಳೆ ವಿದ್ಯಾರ್ಥಿ ಆಗ್ತೀನಿ ಅಂತ ಆವತ್ತಿಂದಾನೇ ಹಗಲು ರಾತ್ರಿ ಕಷ್ಟಪಟ್ಟು ಓದೋದಕ್ಕೆ ಶುರು ಮಾಡಿದೆ ಸರ್ ಕಾಲೇಜ್ ಮುಗಿದ ಮೇಲೆ ಐ ಎ ಎಸ್ ಎಕ್ಸಾಮ್ ಬರ್ದೆ ಎಕ್ಸಾಮ್ ನಲ್ಲಿ ಒಳ್ಳೆ ರ್ಯಾಂಕಿಂಗ್ ಕೂಡ ಬಂದೆ ಸರ್ ಈಗ ಹಾಗೂ ನಿಮ್ಮ ಆಶೀರ್ವಾದದಿಂದ ಈ ಡಿಸ್ಟಿಕ್ಗೆ ಡಿಸ್ಟಿಕ್ ಕಮಿಷನರ್ ಆಗಿ ನೇಮಕ ಆಗಿದ್ದೀನಿ ಆ ವಾಚ್ ಕದ್ದಿದ್ ನೀನೆ ಅಂತ ನನಗೆ ಇಲ್ಲಿವರೆಗೂ ಗೊತ್ತೇ ಇರಲಿಲ್ಲ ಅಂದ್ರೆ ಸರ್ ಚಿಕ್ಕ ವಯಸ್ಸಿನಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ ಅದೇ ತಪ್ಪನ್ನ ನಾವು ಅವ್ರನ್ನ ಅವಮಾನ ಆಗೋ ತರ ಬಿಂಬಿಸಿದಾಗ ಆ ನೋವು ಅವರ ಮನಸ್ಸಿನಲ್ಲಿ ಗಾಢವಾಗಿ ಮೂಡುತ್ತೆ ಅದು ಅವರನ್ನ ತಪ್ಪುದಾರಿಗೂ ಎಳಿಬಹುದು ನನ್ನ ಯಾವ ವಿದ್ಯಾರ್ಥಿಯೂ ಕೂಡ ಬೇರೊಬ್ಬರ ದೃಷ್ಟಿಯಲ್ಲಿ ಕೀಳಾಗೋದು ನನಗೆ ಇಷ್ಟ ಇರಲಿಲ್ಲ ಅದಕ್ಕಾಗಿ ಆ ದಿನ ಎಲ್ಲರ ಕಣ್ಣಿಗೆ ಬಟ್ಟೆ ಕಟ್ಟಿದೆ ಜೊತೆಗೆ ಆವತ್ತು ನಾನು ಕೂಡ ನನ್ನ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದೆ

ಹಿಂದೆ ಮುಂದೆ ಇರೋರಿಗೆ ವಾಚ್ ಕದ್ದಿದ್ದು ಯಾರು ಅಂತ ಗೊತ್ತಾಗುತ್ತೆ ಅಂತ ಅವತ್ತು ಎಲ್ಲರನ್ನು ಚೆಕ್ ಮಾಡಿದೆ